ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ DA Hike ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆಯಲ್ಲಿ ಶೇಕಡ ಪಾಯಿಂಟ್ ಒನ್ ಟೂರಿಂದ ಶೇಕಡ ಪಾಯಿಂಟ್ ಒನ್ ಫೈವ್ಗೆ ಹೆಚ್ಚಿಸುವುದಾಗಿ ಸರ್ಕಾರ ಘೋಷಣೆ. Hi hello dear friends, welcome back to another video of our YouTube channel. ವೀಕ್ಷಕರ, ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ರಾಜ್ಯ ಮಟ್ಟದಲ್ಲಿ ಡಿ ಎ ಡಿ ಆರ್ ಮಾದರಿಯನ್ನು ಈಗಾಗಲೇ ಅನುಸರಿಸುತ್ತಿರುವ ಸಂಸ್ಥೆಗಳು ಸರ್ಕಾರವನ್ನು ಸಂಪರ್ಕಿಸದೆಯೇ ಪರಿಷ್ಕೃತ ದರಗಳನ್ನು ಜಾರಿಗೊಳಿಸಬಹುದು. ಆದರೆ ಅವುಗಳ ನಿರ್ದೇಶಕರ ಮಂಡಳಿ, ಆಡಳಿತ ಮಂಡಳಿ ಅಥವಾ ಕಾರ್ಯಕಾರಿ ಸಮಿತಿಯು ನಿರ್ಧಾರವನ್ನು ಅನುಮೋದಿಸಿದರೆ ಮತ್ತು ವೆಚ್ಚಗಳನ್ನು ತಮ್ಮ ಸ್ವಂತ ಸಂಪಲ್ ಸಂಪನ್ಮೂಲಗಳಿಂದ ಭರಿಸಬಹುದಾಗಿರುತ್ತದೆ. ಸಂಸ್ಥೆಯು ವೆಚ್ಚವನ್ನು ಭರಿಸಲಾಗದಿದ್ದರೆ ಸರ್ಕಾರದಿಂದ ಪೂರ್ವಾನುಮತಿ ಪಡೆಯಬೇಕಾಗುತ್ತದೆ. ಹಣಕಾಸು ಇಲಾಖೆಯ ಆದೇಶದ ಪ್ರಕಾರ ರಾಜ್ಯ ಸೇವೆ ಕುಟುಂಬ ಪಿಂಚಣಿದಾರರಿಗೆ ತುಟ್ಟಿ ಭತ್ಯೆ ಪರಿಹಾರವನ್ನು ಶೇಕಡ ಪಾಯಿಂಟ್ ಒನ್ ಟೂರಿಂದ ಶೇಕಡ ಪಾಯಿಂಟ್ ಒನ್ ಫೈವ್ಗೆ ಹೆಚ್ಚಿಸಲಾಗಿದೆ. ತುಟ್ಟಿ ಭತ್ಯೆ ಮತ್ತು ತುಟ್ಟಿ ಪರಿಹಾರವನ್ನು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಿಂದ ಸಂಬಳ ಮತ್ತು ಪಿಂಚಣಿಗಳೊಂದಿಗೆ ವಿತರಿಸಲಾಗುವುದು. ಇದನ್ನು ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಪಾವತಿಸಲಾಗುವುದು. ಸೊ ನೌಕರರಿಗೆ ತುಟ್ಟಿ ಭತ್ಯೆ that is D ಎಯನ್ನು ಶೇಕಡ ಪಾಯಿಂಟ್ ಒನ್ ಟೂರಿಂದ ಶೇಕಡ ಪಾಯಿಂಟ್ ಒನ್ ಫೈವ್ಗೆ ಹೆಚ್ಚಿಸುವುದಾಗಿ ಘೋಷಿಸಿದೆ. ಈ ಹೆಚ್ಚಳವು ಶಿಕ್ಷಕರು, ಅನುದಾನಿತ ಶಾಲೆಗಳು, ಖಾಸಗಿ ಕಾಲೇಜುಗಳು ಮತ್ತು ಪಾಲಿಟೆಕ್ನಿಕ್ಗಳ ಸಿಬ್ಬಂದಿ, ಪೂರ್ಣಾವಧಿಯ ತಾತ್ಕಾಲಿಕ ಉದ್ಯೋಗಿಗಳು ಮತ್ತು ಸ್ಥಳೀಯ ಸರ್ಕಾರಿ ಸಂಸ್ಥೆಗಳಲ್ಲಿ ಕೆಲಸ ಮಾಡುವವರಿಗೆ ಅನ್ವಯಿಸುತ್ತದೆ. ಪರಿಷ್ಕೃತ ತುಟ್ಟಿ ತುಟ್ಟಿ ಭತ್ಯೆ ಅರೆಕಾಲಿಕ ಶಿಕ್ಷಕರು ಮತ್ತು ಅನಿಶ್ಚಿತ ನೌಕರರು ಮತ್ತು ಮರು ಉದ್ಯೋಗದಲ್ಲಿರುವ ಪಿಂಚಣಿದಾರರಿಗೂ ಅವರ ವೇತನ ಪ್ರಮಾಣವನ್ನು ಆಧರಿಸಿ ಅನ್ವಯಿಸುತ್ತದೆ. ವೀಕ್ಷಕರೇ, ಇದು ಬಂದುಬಿಟ್ಟು ನೀವು ನೋಡ್ತಿರ್ಬೋದು, ಕೇರಳ ಸರ್ಕಾರ ಗುರುವಾರ ಸರ್ಕಾರಿ ನೌಕರರಿಗೆ ಈ ಈ ಒಂದು ತುಟ್ಟಿ ಭತ್ಯೆ ಮತ್ತು ತುಟ್ಟಿ ಪರಿಹಾರವನ್ನು ಘೋಷಿಸಿದೆ. ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ ಡಿ ಎ ದರಗಳನ್ನು ನೀಡಿ ಚೇಂಜ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ರಾಜ್ಯ ಸರ್ಕಾರಿ ನೌಕರರು ಕೂಡ ಆದಷ್ಟು ಬೇಗ ಡಿ ಎ ಮತ್ತು ಡಿ ಆರ್ ಕುರಿತು ಆದೇಶಗಳು ಬರಬಹುದು. ಸೊ ಹಾಗಾಗಿ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಬೇರೆ ಇನ್ಫಾರ್ಮೇಷನ್ನ ತಮ್ಮೊಂದಿಗೆ ಶೇರ್ ಮಾಡ್ತಾ ಹೋಗ್ತೀನಿ. Till then please like, share and subscribe. Thank you.